ಏನಿದು ಬಿಸಿಲ, ಮಳೆ ಒಂದು ಆಗೋತು, ಹೊಲ್ದಾಗ ಕೆಲಸ ಬೇರೆ ಐತಿ. ಈ ರಾಮಣ್ಣ ಸುಮ್ಮನ ಎಲ್ಲಿ ಹೋದ್ರೆ ಆಮೇಲೆ ಬರವಾರು. ನಂತೆಗೆ ಫೋನ್ ಇದ್ರೆ ಫೋನರಿ ಹಚ್ತೀನಿ. ಗಾಡಿ ಇಲ್ಲ ಕರೆದು ಬರ್ಬೇಕಂದ್ರೆ ಬರತ್ತಿದಂಗೆ ಕಾಣತಿಗಪ್ಪ, ನೋಡ್ತೀನಿ.
ನಮಸ್ಕಾರ ಸಾವ್ಕಾರ.
ಹಾಂ, ನಮಸ್ಕಾರ. ಇಷ್ಟ್ಯಾಕೆ ಲೇಟ್ ಮಾಡಿದ್ದು? ಹೊಲ್ದಾನ ಕೆಲಸ ಬರೀ ಹಂಗೆ ಓದೈತಿ. ಅವ ರಾಮಣ್ಣ ಬರಲಿಲ್ಲ?
ಅವ ಇನ್ನು ಬರ್ತಾನ್ರಿ. ಅವನ ಮಗನ ಸಾಲಿ ಬಿಟ್ಟು ಬರಕ್ ಹೋಗಿದ್ರಿ, ಅದ್ರ ಸಲುವಾಗಿ ಇನ್ನು ಬರ್ತಿರ್ಬೋದ್ರಿ.
ಹಾಂ ಹಾಂ, ಬರಲಿ. ನೀನು ಯಾವ ಪಾರ್ ಕೊಟ್ಟಿಲ್ಲ ಸುಮ್ಮನ?
ಕೊಟ್ರಿನ ಸಾವ್ಕಾರ, ಎಲ್ಲ ಚುಕ್ತ ಮಾಡೀನಿ.
ನಿನ್ನೆ ನಂಬಕ್ ಬರಲ್ಲ ಸುಮ್ಮನ, ನೀನು ಇಟ್ಕೊಂಡಿಂದ ಇಟ್ಕೊಂಡೆ.
ಹಂಗೇನಿಲ್ರಿ ಸಾವ್ಕಾರ, ಉಂಡ ಮನೆಗೆ ದ್ರೋಹ ಬಗೆಯಂಗಿಲ್ಲ ನಾವು.
ನಿಂದ ಮದುವೆದು ಆಗೈತಿ ಇಲ್ಲೋ?
ಆಗೈತ್ ಸಾವ್ಕಾರ, ಇಬ್ರು ಹೆಂಡ್ರ ನಾಲ್ಕು ಜನ ಮಕ್ಕದಾರಿ.
ಅಲ್ಲ ಬೆರಕಿ, ಸಾವ್ಕಾರಾಗಿ ನಾನಾ ಒಂದೇ ಮದುವೆಗೆ, ನೀ ಎರಡು ಮದುವೆಗಿ?
ಸಾವ್ಕಾರ, ನಾನು ಕೆಲ್ಸಕ್ಕೆ ಹೋಗ್ಕನ್ರಿ.
ಹಾಂ ಹಾಂ, ಹೋಗಿನ.
ನಮಸ್ಕಾರ ಸಾವ್ಕಾರ.
ಹಾಂ ಹಾಂ, ನಮಸ್ಕಾರ. ನಾಯಿಂದ ಜಲ್ದಿ ಬರ್ಬೇಕಾ?
ಹಾಂ ರೀ ಸಾವ್ಕಾರ, ಬರ್ತೀನಿ ರೀ.
ಅಂದಂಗೆ ಟೆಂಕಾಯಿ ಹರಿನಿಲ್ಲ, ಏನು ಮಾಡಿದೆ?
ನೀನು ಸಂಜೆ ಹೊತ್ತು ಹರಿಯಾದೀನಿ ರೀ, ಇನ್ನೊಂದು ಎರಡು ಗಿಡ ಹೋದಾರಿ, ಇವತ್ತು ಹರಿದು ಬಿಡ್ತೀನಿ ರೀ.
ಇವತ್ತು ಹೊಲ್ದಂಗ ಕೆಲಸ ಆಗನ ಅವನಷ್ಟು ತೆಂಗಿನಕಾಯಿ ಹರಿದು ಬಿಡ, ಮೊದಲ ತೆಂಗಿನಕಾಯಿ ಭಾಳ ತುಟ್ಟೈತಿ.
ಹಾಂ, ಆತ್ರಿ ಸಾವ್ಕಾರ. ಇವು ಸುಮ್ಮನೆ ಎಲ್ಲಿ ಹೋದ ಕಾಣವಲ್ಲ. ಸುಮ್ಮನೆ ಎಲ್ಲೋಗಿದ್ದು ಹೊಲ್ದ ಏನು ಕೆಲಸ ಬಿಟ್ಟು? ಇಲ್ಲೇ ಬಾಜು ಹೊಲ್ದ ಬೋರ್ ಚಲೋ ಐತಿ, ನೀರು ಕುಡ್ದು ಬರಕ್ ಹೋಗೀನಿ. ನನಗಷ್ಟು ನೀರು ತರಬೇಕಲ್ಲ, ಹಂಗ ಬರಿಗೈಲಿ ಬಂದಿ. ಬರದ ಈಗ ಬಂದಿ, ನಿನಗ್ಯಾಕೋ ನೀರ? ಮೊದಲು ಕೆಲಸ ಮಾಡ, ಆಮೇಲೆ ಕುಡಿಯಕ್ಕೆ. ಹಾಂ ಹಾಂ, ಸಾವ್ಕಾರ್ದ ಕಗಳಿ ಭಾಳ ಆಗೈತಿ. ತೆಂಗಿನಕಾಯಿ ರೀ, ಕಬ್ಬಿಗೆ ನೀರು ಬಿಡು, ಅರ್ಶಿನ ನೀರು ಬಿಡು. ಸಾವ್ಕಾರ ಒಂದು ಏನ್ರ ಮಾಡ್ಬೇಕಾಗೈತಿ. ಅನ್ನ ಕೊಟ್ಟ ದೇವ್ರಿಗೆ ದ್ರೋಹ ಮಾಡಂಗಿಲ್ಲ. ಈ ಆಟಕ್ಕೆ ನಾ ಇಲ್ಲ, ನೀ ಏನ್ ಮಾಡ್ತಿ ಮಾಡ್ಕೋ. ನೀನ ಹಿಂಗಂದ್ರೆ ಹೆಂಗ? ನೀನ್ ಬಿಟ್ಟು ಯಾವ ಕೆಲಸ ಮಾಡಿನ? ನಾನು ಬಿಟ್ಟು ಯಾವ ಕೆಲಸ ಮಾಡಿಲ್ಲ ಕರೆ, ಆದ್ರೆ ಈ ಕೆಲಸ ಕರಿಬೇಡ. ನಿನ್ನ ಅಂತೆ 10,000 ರೂಪಾಯಿ ಇಸ್ಕೊಂಡಿದ್ದೆ, ಅದನ್ನ ವಾಪಸ್ ಕೊಡಂಗಾರ. ಆತಳ ಹಂಗಾರ ಸಾವ್ಕಾರ ಒಂದು ಏನ್ರ ಮಾಡಬೇಕ. ಈಗ ಬಂದೇನ ಹದಿಗೆ? ಹಾ, ಏನು ಪ್ಲಾನ್ ಹೇಳಿ, ನಾನು ನಿನ್ ಕೂಡ ಕೈ ಜೋಡಿಸ್ತೀನಿ. ನಾ ಸಾವ್ಕಾರ ಹೊಯ್ತಕ್ಕೆ ಬಂದಾಗ ಹೊಳ್ಯಾಗ ಹಾವು ತೋರ್ಸರ್ಗತ್ಲೆ ಆಕ್ಟಿಂಗ್ ಮಾಡಿ ನಾ ಹಿಂದಿನಿಂದ ಬಂದ ಹೊಳೆ ನುಗ್ಗಿಸ್ಕೊಡ್ತೀನಿ. ಹಂಗಾರ ಡೀಲ್ ಡನ್.
ಸೋಮಣ್ಣ ಬರವಲ್ಲ, ನಿನಗಲ್ದೆ ಮತ್ತೆ ಲೇಟ್ ಮಾಡ್ತಾನೆ ಅಂಬಲ್.
ಸಾವ್ಕಾರ ನಮಸ್ಕಾರ.
ಹಾಂ, ನಮಸ್ಕಾರ. ಮತ್ತೆ ಲೇಟ್ ಮಾಡಿದಿ?
ಸಾವ್ಕಾರ, ಜಲ್ದಿ ಬರ್ಬೇಕಂತನ್ರಿ, ದಿನ ಲೇಟ್ ಆಕೈತ್ರಿ. ಸಾವ್ಕಾರಿ ಸಾವ್ಕಾರಿ, ಹಾವು ನೋಡ್ರಿ ಇಲ್ಲಿ ಹೊಳ್ಯಾಗ.
ಎಲ್ಲೋ ಅವ?
ಅಲ್ಲೇ ನೋಡ್ರಿ, ಅಲ್ಲೇ ಐತಿ.
ಈ ಏನು ಮಾಡತ್ತೀವೋ?
ಏ ಸೂಪರ್, ಕಡೆಗೆ ಸಾವ್ಕಾರ ಮುಗಿಸಿ ಬಿಟ್ಟಿವು. ಇನ್ನು ಆರಾಮಾಗಿರ್ಬೋದು. ಸಾವ್ಕಾರನ ಹೊಲಾನು ನಮ್ಗೆ, ಮನೇನು ನಮ್ಗೆ. ಹಾ, ಇಬ್ರು ಅದ್ರಾಗ ಹಂಚ್ಕೊನು.